ಏಪ್ರಿಲ್ ಈ ತಿಂಗಳಲ್ಲಿ, ಈ ಮೂರು ತಿಂಗಳಲ್ಲಿ ವಿದ್ಯಾರ್ಥಿಗಳಿಗೆ ಒಂದು ಒತ್ತಡದ ತಿಂಗಳುಗಳು ಇವೆಲ್ಲ. ಪರೀಕ್ಷೆಯ ನೀವು ಸುಮಾರು ವರ್ಷಗಳ ವರ್ಷದ ಹಿಂದೆ ಓದಿರ್ತಕ್ಕಂಥ ಎಲ್ಲ ವಿಷಯಗಳನ್ನು ಈ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಎಕ್ಸಾಮ್ ರೂಪದಲ್ಲಿ ಎರಡು, ನೀವು ಒಂದು ವರ್ಷ ಓದಿದ ವಿದ್ಯೆಯನ್ನು ಎರಡರಿಂದ ಮೂರು ತಾಸಿನಲ್ಲಿ ಎಕ್ಸಾಮ್ ಬರೆಯುವ ನಿಟ್ಟಿನಲ್ಲಿ ನಿಮ್ಮ ಕಾರ್ಯಪ್ರವೃತ್ತಿ ಆಗ್ತಕ್ಕಂಥ ಸನ್ನಿವೇಶ ಇದೆ. ಈ ಇದರಲ್ಲಿ ಹೆಂಗಿರುತ್ತೆ, ನಿಮಗೆಲ್ಲ ಆತಂಕ ಜಾಸ್ತಿ ಇರುತ್ತೆ. ಯಾವ ಥರ ಆತಂಕ ಅಂದರೆ, ಎಕ್ಸಾಮ್ ಯಾವ ಥರ ಫೇಸ್ ಮಾಡಬೇಕು, ನಾನು ಯಾವ ಥರ ಎಕ್ಸಾಮ್ ಫೇಸ್ ಮಾಡಬೇಕು, ಯಾವ ಥರ ಓದಬೇಕು, ಓದಿದ್ದ ಪ್ರಶ್ನೆಗಳಿಗೆ ಪ್ರಶ್ನೆ ಪತ್ರಿಕೆಯನ್ನು ನೋಡಿದಾಗ ಉತ್ತರ ಯಾವ ಥರ ಕೊಡಬೇಕು ಅನ್ನೋದು ಆತಂಕ ಇದೆ. ಆ ಆತಂಕವನ್ನು ಹೋಗಲಾಡಿಸೋದಕ್ಕೆ ನೀವು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಸಂಪನ್ಮೂಲ ವ್ಯಕ್ತಿಗಳು ನಿಮ್ಮೊಟ್ಟಿಗೆ ಬಂದಿದ್ದಾರೆ. ನಿಮಗೆ ಪ್ಯಾಡು ಪೆನ್ನು ಕೊಡುವುದು ಮೂಲ ಉದ್ದೇಶ ಅಲ್ಲ. ಎಸ್ ಎಸ್ ಎಲ್ ಸಿ ಅಂತ ನಿಮ್ಮ ಜೀವನದ ಪ್ರಮುಖ ಘಟ್ಟ ಅದು. ಆ ಘಟ್ಟದಲ್ಲಿ ಆಶೀರ್ವಚನ ಮಾಡಲಿಕ್ಕೆ ನೋಡಿ, ಇವೆಲ್ಲ ರೈತಾಪಿ ಕುಟುಂಬ ಜಾಸ್ತಿ ಇದೆ. ರೈತಾಪಿ ಕುಟುಂಬ ಏನು ಹೇಳುತ್ತೆ ಗೊತ್ತಾ, ಅವ್ರ ಕನಸು ಏನು ಇಟ್ಕೊಂಡಿರ್ತಾರೆ, ನನ್ನ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಓದಿ ಶಾಲೆಗೆ ಅತಿ ಹೆಚ್ಚು ಅಂಕ ಪಡೆದು ಜೀವನದಲ್ಲಿ ಯಶಸ್ವಿಗೆ ಹೋದಾಗ ಆ ಮಕ್ಕಳೆಲ್ಲ ನಮ್ಮನ್ನೆಲ್ಲ ಜೀವನ ಪರ್ಯಂತ ಸುಖಕರವಾಗಿರ್ತಾರಂತ ಕನಸುಗಳನ್ನು ಹೊತ್ತಿರ್ತಕ್ಕಂಥ ಎಲ್ಲ ಪೋಷಕರು ಈ ವೇದಿಕೆಯಲ್ಲಿದ್ದಾರೆ.
ಹಲೋ बोल रहा हूँ ना ಹ್ಞೂ
ನಾನು ಮೂಲ ರೈತ ಕುಟುಂಬ, ನನ್ನ ತಂದೆನೂ ರೈತ, ನನ್ನ ಸಹೋದರ ರೈತ, ನಮ್ಮ ದೇವರೊಬ್ಬರು ಜಿಂದಾಲ್ ಎಂಪ್ಲಾಯ್ ತಾತ್ನವರು.
ಬಂದು ನಾನು ನಾಮ್ ಅಮರ್ ಕದರ ಕುಚಿನ.
ಈ ನೋಡಿ ಸರ್ಕಾರಿ ನಾಯಿ ಎಲ್ಲರೂ ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥ ವ್ಯಕ್ತಿಗಳೇ. ನಾವು ಯಾವುದೇ ರೀತಿ ಖಾಸಗಿ ಶಾಲೆಯಲ್ಲಿ ಓದಿರ್ತಕ್ಕಂಥ ವ್ಯಕ್ತಿಗಳಲ್ಲ. ಸರ್ಕಾರಿ ಶಾಲೆಗಳು ಯಾರಕ್ಕಿಂತ ಕಡಿಮೆ ಇಲ್ಲ. ಖಾಸಗಿ ಶಾಲೆಯಲ್ಲಿರ್ತಕ್ಕಂಥ ಆ ವಿದ್ಯಾರ್ಥಿಗಳು ಕಂಪೇರ್ ಮಾಡಿದ್ರೆ ಮನೋಧೈರ್ಯ ಇರ್ತಕ್ಕಂಥ ವಿದ್ಯಾರ್ಥಿಗಳೇ ನಮ್ಮ ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳು. ಮನೋಧೈರ್ಯ ಏನಂದ್ರೆ, ಖಾಸಗಿ ಶಾಲೆಯಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳು ಏನಂದ್ರೆ, ಟಿಫಿನ್ ಇಲ್ಲ ಬಿಸ್ಕೆಟ್ ಇಲ್ಲ ಅಂದ್ರೆ ಅಮ್ಮ ಮಮ್ಮಿ ಟಿಫಿನ್ ಇಲ್ಲ ಬಿಸ್ಕೆಟ್ ಇಲ್ಲ ಅಂತ ಅವ್ರ ಜೀವನವನ್ನು ಒಂಥರ ಬೇಜಾರು ನಿಟ್ಟಿನಲ್ಲಿ ಇರುತ್ತೆ. ಎರಡು ದಿನ ಊಟ ಮಾಡಿಲ್ಲ ಅಂದ್ರೆ ನಮ್ಮ ವಿದ್ಯಾರ್ಥಿಗಳ ಜೊತೆಗುಂದಲ್ಲ, ಊಟ ಇಲ್ಲ ಆಯ್ತು ಅವಳು ಶಾಲೆಗೆ ಹೋಗಿ ಮುಂದೆ ನೋಡ್ತೀನಿ ಅಂತಾರೆ. ಆ ವಿದ್ಯಾರ್ಥಿಗಳ ಜೀವನವು ಸುಖಕರವಾಗಿರ್ಬೇಕಂದ್ರೆ ನೀವು ವಿದ್ಯಾಪಾಠಗಳ ಪಠ್ಯ ಪಠ್ಯೇತರ ಚಟುವಟಿಕೆ ಹೆಚ್ಚಿನ ಪ್ರಾಧಾನ್ಯತೆ ಕೊಡಬೇಕು. ಪಠ್ಯೇತರ ಪುಸ್ತಕಗಳನ್ನು ಎಕ್ಸಾಮ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಎಕ್ಸಾಮ್ನಲ್ಲಿ ಎಸ್ ಎಲ್ ಸಿ ಎಕ್ಸಾಮ್ ಇದೆಯಲ್ಲ, ನಿಮ್ಮ ಪಠ್ಯದಲ್ಲಿರ್ತಕ್ಕಂಥ ಎಲ್ಲ ವಿಷಯಗಳನ್ನು ಸಂಗ್ರಹಿಸಿ ಹಿಂದೆ ಇರ್ತಕ್ಕಂಥ ಐದು ಆರು ವರ್ಷಗಳ ಹಿಂದೆ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದಾಗ ಅವು ಬಿಟ್ಟು ಬೇರೆ ಪ್ರಶ್ನೆಗಳು ಬರ್ಲಿಕ್ಕೆ ಸಾಧ್ಯನೇ ಇಲ್ಲ, ಬರೋದೂ ಇಲ್ಲ. ಆರು ವರ್ಷಗಳ ಹಿಂದೆ ಪ್ರಶ್ನೆ ಪತ್ರಿಕೆಗಳ ಜೊತೆಗೆ ನಿಮ್ಮ ಪಠ್ಯದಲ್ಲಿ ನಿಮ್ಮ ಶಿಕ್ಷಕರು ನಿಮ್ಮ ಗುರುಗಳು ಇರ್ತಕ್ಕಂಥ ವಿದ್ಯೆಯನ್ನು ಮನೆಗೆ ಹೋದ ತಕ್ಷಣ ರಿವೈಸ್ ಮಾಡಿದ ತಕ್ಷಣ ಎಸ್ ಎಲ್ ಸಿ ಎಕ್ಸಾಮ್ ಅನ್ನೋದು ಬಹಳ ಸರಳ, ಅದು ಬಹಳ ಸರಳ. ನೋಡಿ ಏನಕ್ಕೆ ಸರಳ ಅಂದರೆ, ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿನ ನಾನು ಜೀವನ ಮಾಡುವಾಗ ನಮಗೆ ಒಂದು ಪ್ಯಾಡ್ ತಗೊಳ್ತಕ್ಕಂಥ ಶಕ್ತಿನೂ ಇಲ್ಲ. ಆದರೆ ನಿಮ್ಮ ಪೋಷಕರು ದಿನನಿತ್ಯ ಕೂಲಿ ಹೋಗೋದ್ರ ಮುಖಾಂತರ, ವ್ಯವಸಾಯ ಮಾಡೋ ಮುಖಾಂತರ ನಮ್ಮ ಮಕ್ಕಳು ಚೆಂದಾಗಿರ್ಬೇಕು. ನನ್ನ ನೋಡಿ ಭಾಳ ಬ್ಯೂಟಿಫುಲ್ ಇದ್ದಾರೆ ನೀವೆಲ್ಲ, ಒಂದು ವಿಶೇಷವಾಗಿ ವೈಟ್ ಆ್ಯಂಡ್ ವೈಟ್ ಹಾಕೊಂಡು ಡ್ರೆಸ್ ಕೋಡಲ್ಲಿ ಭಾಳ ಬ್ಯೂಟಿಫುಲ್ ಕಾಣ್ತೀರಿ. ಅಂದರೆ ನೀವು ನಿಮ್ಮ ಪೋಷಕರು ಕೊಟ್ಟ ಭಿಕ್ಷೆ ನಿಮಗೆಲ್ಲ.
ಪೋಷಕರು ನಿಮ್ಮ ಮೇಲೆ ಹಲವಾರು ರೀತಿಯ ಕನಸುಗಳನ್ನು ಕಂಡಿದ್ದಾರೆ. ಆ ಕನಸು ನನಸಾಗಬೇಕಂದ್ರೆ ನೀವು ನಿಮ್ಮ ಜೀವನದಲ್ಲಿ ಅತಿ ಇಂಪಾರ್ಟೆಂಟ್ ಜಾಸ್ತಿ ಪಠ್ಯ ಪುಸ್ತಕಗಳು ಓದೋದ್ರ ಜೊತೆಗೆ ಶಾಲೆಯಲ್ಲಿ ಕಲಿತಕ್ಕಂಥ ಎಲ್ಲ ವಿಷಯಗಳನ್ನು ಪರಿಗಣನೆ ತಗೋಬೇಕು. ಪ್ರತಿದಿನ ನೀವೆಲ್ಲ ಎಷ್ಟು ತಾಸು ಓದ್ತಾ ಇದ್ದೀರಿ? ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಕೈ ಎತ್ತಿ. ಎಷ್ಟು ತಾಸು ಓದ್ತೀರಿ ನೀವೆಲ್ಲ ಮನೆಯಲ್ಲಿ? ಎಷ್ಟು ತಾಸು?
ಎತ್ತಲೇ ಕೈ ಎತ್ತಲೇ ಓದಂಗಿಲ್ಲ.
ಎಷ್ಟು ಗಂಟೆ ಓದ್ತೀರಿ?
ಅಯ್ಯೋ.
ಆರು ತಾಸು. ನೋಡಿ, ಇವಾಗ ಇಪ್ಪತ್ತೊಂದು ಇಪ್ಪತ್ತೆರಡನೇ ತಾರೀಕು ಎಕ್ಸಾಮ್ ಅಂದರೆ ಇವತ್ತು ಹದಿನೈದು, ಇವತ್ತು ಆರರಿಂದ ಏಳು ತಾಸು ಇದೆ. ಈ ಆರರಿಂದ ಏಳು ದಿನ ನೀವೇನು ಮಾಡ್ಬೇಕಂದ್ರೆ ಸತತ ಅಧ್ಯಯನ ಇರಬೇಕು. ನೀವು ಆಲ್ರೆಡಿ ಮೈಂಡಲ್ಲಿ ಎಲ್ಲ ಸ್ಟೋರ್ ಇದೆ, ಸುಮಾರು ವರ್ಷಗಳ ಹಿಂದೆ ಓದಿರ್ತಕ್ಕಂಥ ಎಲ್ಲ ವಿಷಯಗಳು ನಿಮ್ಮ ಮೈಂಡಲ್ಲಿ ಸ್ಟೋರ್ ಇದೆ. ಅದನ್ನು ರಿವೈಸ್ ಮಾಡಬೇಕು. ನಿಮ್ಮ ಫೋನಿನಲ್ಲಿ ಒಂದು ಟೈಮ್ ಟೇಬಲ್ ಹಾಕ್ಕೋಬೇಕು. ಯಾವ ಥರ ಟೈಮ್ ಟೇಬಲ್ ಅಂದರೆ, ಫಸ್ಟು ಒಂದು ವಿಷಯ ತಗೊಂಡ್ರೆ ಅದೇ ವಿಷಯನ ಇಡೀ ದಿನ ಓದಬಾರ್ದು. ಟೂ ಅವರ್ಸ್ ಆ ವಿಷಯ ಓದಿದ್ಮೇಲೆ ನೆಕ್ಸ್ಟ್ ಇನ್ನೊಂದು ನಿಮ್ಮ ಪಠ್ಯಪುಸ್ತಕ, ನಿಮ್ಮ ಭಾಷೆ ಕನ್ನಡ ಇರ್ಬೋದು, ಇಂಗ್ಲೀಷ್ ಇರ್ಬೋದು, ಹಿಂದಿ ಇರ್ಬೋದು, ಮ್ಯಾಥ್ಸ್ ಇರ್ಬೋದು, every one hour two hours change ಮಾಡ್ತಾ ಹೋಗ್ಬೇಕು. ಒಂದೇ ವಿಷಯಕ್ಕೆ ಸೀಮಿತ ಆದಾಗ ನಿಮ್ಮ ಮೈಂಡಲ್ಲಿ ಇರ್ತಕ್ಕಂಥದ್ದು ಒಂಥರ ಗೊಂದಲ ರೀತಿ ಆಗುತ್ತೆ. ಅರ್ಥ ಆಯ್ತಾ? ಇನ್ನು ಎಷ್ಟು ಪ್ರಶ್ನೆಗಳು ಬರ್ತಾವ ಮಾಹಿತಿ ಇದೆನಾ? ಎಸ್ ಎಸ್ ಎಲ್ ಸಿನಲ್ಲಿ ಕ್ವಶನ್ ಪೇಪರ್ನಲ್ಲಿ ಎಷ್ಟು ಪ್ರಶ್ನೆಗಳು ಇರ್ತಾವ? ಎಷ್ಟು? ಕನ್ನಡ ನಲವತ್ತು, ನಲವತ್ತೈದು. ಬೇರೆ ಪ್ರಶ್ನೆ ಪತ್ರಿಕೆಗಳು? ಹಾಂ, ರೈಟ್. ನೀವು ಎಕ್ಸಾಮ್ ಹಾಲ್ಗೆ ಹೋದ ತಕ್ಷಣ ಏನು ಮಾಡ್ತೀರಿ ಎಲ್ಲರೂ ವಿದ್ಯಾರ್ಥಿಗಳೇ? ಕ್ವಶನ್ ಪೇಪರು ಫಸ್ಟ್ ಏನು ಮಾಡ್ಬೇಕಂದ್ರೆ, ಎಕ್ಸಾಮ್ ಹಾಲ್ಗೆ ಹೋದ ತಕ್ಷಣ ಒಂದು ಟೂ ಮಿನಿಟ್ಸ್ ಒನ್ ಮಿನಿಟ್ ನಿಮ್ಮ ತಂದೆ ತಾಯಿಗಳ ಮನಸ್ಸಲ್ಲಿ ನೆನೆಸ್ಕೊಂಡು, ನಿಮ್ಮ ಮನೆ ದೇವ್ರ ನೆನೆಸ್ಕೊಂಡು ಒನ್ ಒಂದು ಸೆಕೆಂಡ್ ಆಫ್ ಸೆಕೆಂಡು ಶಾಂತ ರೀತಿಯಲ್ಲಿ ನಿಟ್ಟುಸಿರನ್ನು ಬಿಡ್ತಕ್ಕಂಥ ಕೆಲಸ ಆಗ್ಬೇಕು. ನಿಟ್ಟುಸಿರು ಇರ್ಬೇಕು, ಕ್ಲೀನ್ ಇರ್ಬೇಕು. ನಿಮ್ಮ ಮೈಂಡಲ್ಲಿ ಇರ್ತಕ್ಕಂಥ ಎಲ್ಲ ವಿಷಯಗಳನ್ನು ಬದಿಗಿಟ್ಟು ನಿಮ್ಮ ಮೈಂಡಲ್ಲಿ ನೀವು ಓದಿರ್ತಕ್ಕಂಥ ಸಬ್ಜೆಕ್ಟ್ ಮಾತ್ರ ಮೈಂಡಲ್ಲಿ ಇರ್ಬೇಕು. ಎರಡು ನಿಮಿಷ ಅಲ್ಲಿ ನೆನೆಗುದ್ದಿಗೆ ಬಿದ್ದಾಗ ಎರಡು ನಿಮಿಷ ಮೂವ ನಲವತ್ತು ನಲವತ್ತೈದು ಪ್ರಶ್ನೆಗಳನ್ನು ನಿರ್ಗಳವಾಗಿ ಓದ್ಬೇಕೆಲ್ಲ. ಮೊದಲನೇ ಪ್ರಶ್ನೆ ಓದ್ತೀರಾ, ಮೊದಲನೇ ಪ್ರಶ್ನೆ ಆನ್ಸರ್ ಬರಲ್ಲ. ಬಂದ ತಕ್ಷಣ ನಿಮ್ಗೆ ಏನಾಗುತ್ತೆ, ನೀವು ಒಂಥರ ಬೆವರು ಸುರಿದು ಬಿಡ್ತದೆ, ಏನು ಟೆನ್ಷನ್ ಆಗುತ್ತೆ, ಏನಪ್ಪ ನಾನು ಓದ್ಕೊಂಡ್ಬಿಟ್ಟು ಬರಲ್ಲ ಅಂತ. ಬೇಡ. ನಲವತ್ತು.